ಸಂಧ್ಯಾ, ನಾಟ್ಯ ಸರಸ್ವತಿಯ ಮೈ ಮಾಟವನ್ನು ನಾಚಿಸುವಂತೆ ಆ ನಿನ್ನ ರೂಪ ನನ್ನ ಎದೆಯಲ್ಲಿ ಗೂಡು ಕಟ್ಟಿ ಮನೆ ಮಾಡಿದೆ. ದಿಟವಾಗಿ ನೆಲೆ ನಿಂತು ನನ್ನ ಕಾಮದ ಬಲೆ ಬೀಸಿ ನಿನ್ನನ್ನು ಬೇಟೆಯಾಡಬೇಕೆಂಬ ನನ್ನ ಚಂಚಲ ಬುದ್ಧಿ ಭ್ರಮಣಗೊಂಡಾಗ ಅದಕ್ಕೆ ಗೊತ್ತಿಲ್ಲ, ನಿನ್ನ ತಂದೆಯ ಸ್ನೇಹದ ಹೆಸರಿನಲ್ಲಿ ನನ್ನ ಮನೆಗೆ ಬಂದ ಕ್ಷಣದಿಂದಲೇ ನಿನ್ನನ್ನು ನೋಡಿದ ಮರುಗಳಿಗೆಯಿಂದಲೇ ನನ್ನ ಮನ ಕೊಂಚ ಚಂಚಲವಾಗಿ ಆ ನಿನ್ನದೇ ಸುಖ ಬಯಸುತ್ತಿದೆ. ರೂಪ ಲಾವಣ್ಯದಲ್ಲಿ ಆ ಮನ್ಮಥನ ಹೆಂಡತಿ ಸೌಂದರ್ಯವನ್ನು ನಾಚಿಸುವಂತೆ ಆ ನಿನ್ನ ರೂಪ ನನ್ನೆದೆಯಲ್ಲಿ ಗೂಡು ಕಟ್ಟಿ ಮನೆ ಮಾಡಿದೆ. ನಿನ್ನನ್ನು ಪಡೆಯಲೇಬೇಕೆಂಬ ಆ ಆಸೆಯಿಂದಲೇ ಆ ಆಸೆಯನ್ನು ತೀರಿಸಿಕೊಂಡು ನಾನಾಗುವೆ ನಿನ್ನ ಹೃದಯ ಎಂಬ ಅಂದದ ಅರಮನೆಯ ಅರಸ. ಕಾಲೇಜ ಕಲಿತು ತಂದೆ ಅಂಕೆಯಲ್ಲಿ ಬೆಳೆದಿರುವೆ, ಅಂಕೆ ಮೀರಿ ಶಂಕ ಊದಿಸಿಕೊಳ್ಳುವ ಬಡಿವಾರದ ಬಾಲೆ ನೀನೆಂಬುದನ್ನು ಅರಿತುಕೊಂಡಿರುವೆ. ನಿತ್ಯ ನಮ್ಮಂತ ಶ್ರೀಮಂತರು ಹಣ ಬೀಸಾಡಿದರೆ ಸಾಕು, ಬಂದು ಸೆರಗಾಸುವ ಸೂಳೆಯರು ಹೆಚ್ಚಾಗಿ ಹೋಗಿದ್ದಾರೆ ಈ ಜಗತ್ತಿನಲ್ಲಿ. ಗಂಡನೆದುರು ಗುಡಿಗೆ ಹೋಗಿ ಮಿಂಡನ ಹೆಸರಿನಲ್ಲಿ ಅರ್ಚನೆ ಮಾಡಿಸಿಕೊಂಡು ಬರುವ ಗರತಿಯರಂತೆ ಪ್ರೇಮದ ಹೆಸರಿನಲ್ಲಿ ಪಾಪದ ಪಿಂಡ ಪಡೆಯಲು ಸಿದ್ಧವಾದ ಹೆಣ್ಣು ನೀನೆಂಬುದನ್ನು ನನ್ನ ಜೊತೆ ಗುಂಡಿನ ಪಾಟಿಯಲ್ಲಿ ಆಚರಿಸಿಕೊಂಡಾಗಲೇ ಅರಿತುಕೊಂಡಿರುವೆ.
ಇಂದ್ ಸಂಧ್ಯಾ, ಇಂದು ನಿನ್ನ ಜೊತೆ ಕಾಮದ ಬಾಚಚ್ಚಿಕೊಳ್ಳದ ಬಿಡಲಾರ ಈ ಕಲಿ ಕುಬೇರ. ಲೇ ಬಡ್ಡಿಯ ಮಗನ ಸತ್ಯ, ನನಗೆ ಎದುರಾಗಿ ರಾಜ್ಯ ಪಂಚಾಯತಿಯಲ್ಲಿ ಸೋಲದೆ ಕೋರ್ಟಿನ ಮೊರೆ ಹೋಗಿ ನನಗೆ ಶೆಟ್ಟು ಹೊಡೆದ ಆ ನಿಮ್ಮ ಮನೆತನದ ಮಾನ ಆ ನಿನ್ನ ತಮ್ಮನ ಹೆಸರಿನಲ್ಲಿ ಬೀದಿ ಪಾಲು ಮಾಡಿದಾಯ್ತು. ಇಂದು ನೀನು ಹೆಂಡತಿಯನ್ನು ಕಳೆದುಕೊಂಡು ಇದ್ದೊಬ್ಬ ಶರಂ ಇದ್ದೊಬ್ಬ ತಮ್ಮನನ್ನು ಶರಮನೆಗೆ ಕಳಿಸುವ ದಿನ ತಂದುಡಿದ್ದಾಯ್ತು. ಮಗನಿಗಿಂತ ಮಿಗಿಲಾಗಿ ಸಾಕಿ ಬೆಳೆಸಿದ ಆ ನಿನ್ನ ಅರ್ಜುನ ಕಾನೂನೇ ನನ್ನ ಪಾಲಿನ ದೇವರೆಂದು ನಿನ್ನ ಸಹಾಯಕ್ಕೆ ಬರಲಿಲ್ಲಲೇ ಬಡ್ಡಿಯ ಮಗನೇ. ಇನ್ನು ನಿನಗೆ ಶೀಘ್ರದಲ್ಲಿ ಆ ಕೋರ್ಟಿನಲ್ಲಿ ಆಸ್ತಿಯ ಮೇಲೆ ಸ್ಟೇ ತರಿಸಿ ನಿನ್ನನ್ನು ಹುಚ್ಚನಾಗಿ ಮಾಡಿ ಆ ನಮ್ಮ ಹೊಲದಲ್ಲಿರುವ ತಾಯಮ್ಮ ದೇವಿಗೆ ನಿನ್ನ ರಕ್ತದಿಂದಲೇ ರಕ್ತದ ಅಭಿಷೇಕ ಮಾಡಿ ನಿನ್ನ ಹಸಿ ಮಾಂಸವನ್ನು ಅವಳಿಗೆ ಔತಣ ಬಡಿಸಿ ನಿನ್ನ ಜಮೀನಿಗೆಲ್ಲ ನಾನು ಬೆಲ್ಲಿ ಸುತ್ತಿ ಈ ಸುತ್ತು ಹೊತ್ತಳಿಗೆ ಅರಸನಾಗಿ ವಿಲಾಸ ಜೀವನ ಕಳೆಯದೆ ಹೋದರೆ ನನ್ನ ಹೆಸರು ಗಂಡುಗಲಿ ಪುಂಡ ರಾಜವರ್ಧನೆ ಕಾದೆ. ಯಾಕಲೇ ಛತ್ರಿ, ಮೊನ್ನೆಯಿಂದಾನೆ ನೋಡ್ತಾ ಇದ್ದೀನಿ, ಒಂಥರ ವಿಚಿತ್ರವಾಗಿ ಆಡ್ತಾ ಇದ್ದೀರಲ್ಲೇ ಅವೇ ನನ್ನ ಮಗನೇ.
ಏನ್ ಮಾಡ್ರಿ ದಣೇರ? ಆಗಲು ರಾತ್ರಿ ಎಂಡ್ರು ಮಕ್ಕಳನ್ನರ್ದಂಗ ನಿನ್ನ ಸೇವೆ ಮಾಡ್ಬೇಕಾ? ಇದ್ದೊಬ್ಬ ಸೊಸಿ ಯಾವ ಜೊತೆ ಹೋದ್ರೇನ್, ಯಾವ ಜೊತೆ ಬಿಟ್ರೇನ್, ನಿಮ್ಮ ಚಾಕ್ರಿ ಮಾಡಿ ಮನ್ಸಿಗೆ ತಂದು ಹಾಕ್ಬೇಕಾ?
ಲೇ ಛತ್ರಪತಿ, ಅದಕ್ಕೇನು ಆಯ್ತಂತ ಈಗ ಸುತ್ತಿ ಬಳಸಿ ಮಾತನಾಡ್ತಿರಲೇ ಹವ್ಯಕಿ.
ಮತ್ತೆ ಸಾಹೇಬ್ರ, ಕಂಡವ್ರ ಉಳಿಸ್ಕೊಂಡ ಮೂಡ್ ಬಂತಂದ್ರ ಕಣ್ಣ ಕಡೆ ಉಳಿಸ್ಕೊಂಡ ತಲೆ ಹಿಡ್ಕಂತ ಇಸ್ಕೋಬೇಕ. ಮನ್ಸಿಗೆ ಬಂದಾಕಿಲ್ಲ ತಂದು ಮನ್ಸಿಗೆ ಆಗ್ಬಿಟ್ಟು ನೋಡ್ರ.
ಲೇ ಬೆಪ್ಪ ತಕಡಿ ನನ್ನ ಮಗನೇ, ನೀನು ದಡ್ಡ ಕಣೋ, ದಡ್ಡ ದಡ್ಡ ದಡ್ಡ. ಆಕಿ ಸಿನಿಮಾ ಹೀರೋನೇ ಅಲ್ಲಲೇ ನನ್ನ ಮಗನೇ. ನನ್ನ ಆಸೆ ತೀರಿಸಬೇಕೆಂದ ಬಂದಿರುವ ಐಟಮ್ ಗರ್ಲ್ನು ಅಲ್ಲ ಅವಳು. ನನ್ನ ತಂದೆಯ ಸ್ನೇಹಿತನ ಮಗಳು. ನನ್ನ ತಂದೆಯ ಸ್ನೇಹದಿಂದ ನನಗೂ ಸ್ನೇಹ ಹಾಗೆ ಮುಂದುವರೆದಿದೆ. ಮೇಲಾಗಿ ಅವಳು ದೊಡ್ಡ ಶ್ರೀಮಂತರ ಹುಡುಗಿ. ಅಲ್ಲೇನೋ ತರಲೆ ಮಾಡಿರಬೇಕು ಅನ್ಸುತ್ತದೆ. ಅದಕ್ಕಾಗಿ ಅವಳ ಅಪ್ಪಾಜಿ ಸ್ವಲ್ಪ ದಿನ ಇಲ್ಲೇ ಇರ್ಲಂತ ಕಳಿಸಿದ್ದಾನೆ ಅಷ್ಟೇ.
ಇಷ್ಟ ಅಂದ್ರ ದಳ್ಯಾರ ನಾನೇನ ನಮ್ಮ ನಾನು ನಮ್ಮ ದಳಿತ ದಿನ ಒಂದ್ ಹೇಳ್ತಂದಾಗ ಕೆಪ್ಪಿಲ್ಲ ಅಂತಂದಿತ್ತು ನೋಡ್ರಿ.
ಅಂದ್ಕೋತೀಯ ಮಗನೇ, ಅಂದ್ಕೋತೀಯ. ನಿನ್ನ ಕಣ್ಣಿಗೆ ಎಲ್ಲ ಹುಡುಗಿಯರು ಐಟಮ್ ಗರ್ಲ್ ಆಗಿ ಕಾಣಿಸ್ತಾರೆ. ಮತ್ತ ಲಾಯರ್ ಕರ್ಣಪತಿ ಬಂದಿದ್ದೆ.
ಫೋನ್ ಮಾಡಿದ್ರೆ ದಳ್ಯಾರ, ಆದ್ರ ನಾವು ಜಾತ್ರೆ ಗದ್ದಲ ಮರ್ತ್ಬಿಟ್ಟಿವಿ ನೋಡ್ರಿ.
ಲೇ ಛತ್ರಿ, ಈ ರಾಜ್ಯವರ್ಧನ ಮನಸ್ಸು ಮಾಡಿದರೆ ಏನಾಗುತ್ತನ್ನೋದು ಆ ಬೋಳಿ ಮಗನಿಗೆ ಅಷ್ಟೇ ಅಲ್ಲ, ಈ ಸುತ್ತಮುತ್ತ ಹಳ್ಳಿ ಜನಕ್ಕೆ ಗೊತ್ತಾಗಬೇಕು. ಹ್ಮ್ ನಡಿ ಹೋಗೋಣ.
ನಡ್ರಿ ಹೋಗೋಣ.